ಈ ಮಘಾ ನಕ್ಷತ್ರ ಸಿಂಹ ರಾಶಿ ಅಂಡರ್ನಲ್ಲಿ ಬರುತ್ತೆ. ಸಿಂಹ ರಾಶಿಗೆ ಅಧಿಪತಿ ಯಾರು? ಸೂರ್ಯ. ಇನ್ನು ಈ ನಕ್ಷತ್ರಕ್ಕೆ ಅಧಿಪತಿ ಯಾರು? ಕೇತು. ನಕ್ಷತ್ರದ ದೇವತೆ ಪಿತೃಗಳಾಗಿರುವಂಥದ್ದು. ಅಂತ್ಯನಾಡಿ, ಮೂಷಕ ಯೋನಿ, ರಾಕ್ಷಸಗಣ, ಜೊತೆಗೆ ಈ ಒಂದು ಡೀಡು ಡೇಡು ಅನ್ನುವಂತಹ 4 ಚರಣಾಕ್ಷರಗಳು ಈ ಮಘಾ ನಕ್ಷತ್ರದ ಅಂಡರ್ನಲ್ಲಿ ಬರುತ್ತೆ. ಇನ್ನು ಈ ಮಘಾ ನಕ್ಷತ್ರದವರು ಅಂತಂದ್ರೆ ಯಾವತ್ತಿಗೂ ಸ್ಪಷ್ಟವಾದಿಗಳು, ಒಂದು ಸ್ಪಷ್ಟತೆ ಇರುತ್ತೆ, ಒಂದು ಹಠಮಾರಿ ಸ್ವಭಾವ ಇರುತ್ತೆ. ಯಾವತ್ತಿಗೂ ಕೂಡ ಒಂದು ಹಠ, ಒಂದು ಗತ್ತು, ಒಂದು ಗಾಂಭೀರ್ಯ, ಒಂದು ಯಾವತ್ತಿಗೂ ಕೂಡ ದೃಢವಾಗಿರ್ತಕ್ಕಂತಹ ನಿಶ್ಚಲವಾಗಿರತಕ್ಕಂತಹ ವ್ಯಕ್ತಿತ್ವ, ಶೀಘ್ರ ಒಪ್ಪಿಗೆ ಸೂಚಿಸ್ತಕ್ಕಂಥದ್ದು. ಜೊತೆಗೆ ಈ ಧನೋತ್ಸಾಹಿ ಅಂದ್ರೆ ಹಣಕಾಸಿಗೆ ಬಹಳಷ್ಟು ಮನ್ನಣೆಯನ್ನು ಕೊಡುವಂತದ್ರ ಜೊತೆಗೆ ಒಂದು ದುಡಿಮೆಯ ಕಡೆ ಹೆಚ್ಚಿನ ಆಸಕ್ತಿಯನ್ನು ಹೊಂದುವಂತಹ ಒಂದು ವ್ಯಕ್ತಿತ್ವ ಅಂತ ಹೇಳ್ಬೋದು. ಇನ್ನು ಈ ಯಾವತ್ತಿಗೂ ನಿರ್ಭಯಿಗಳು ಅಂದ್ರೆ ಯಾರನ್ನೂ ಹೆದರ್ಕೊಳ್ಳುವಂತ ಮಾತೇ ಇಲ್ಲ, ಸಾಹಸಿ, ಒಂದು ಹಠವಾದಿತನದಿಂದ ಮುನ್ನುಗ್ಗುವಂತಹ ಒಂದು ಬುದ್ಧಿ ಇರುತ್ತೆ. ಯಾರನ್ನೂ ಕೇರ್ ಮಾಡಲ್ಲ, ಯಾರನ್ನು ಕೇರ್ ಮಾಡಲ್ಲ ಅಂದ್ರೆ ಎಲ್ಲರನ್ನೂ ಹೇಟ್ ಮಾಡಬೇಕು ಅಂತಲ್ಲ, ಅಂಜಿಕೆ ಅಳುಕು ಅನ್ನುವಂಥದ್ದಿರಲ್ಲ. ಯಾವತ್ತಿಗೂ ಕೂಡ ಮುನ್ನುಗ್ಗಿ ಹೋಗುವಂತಹ ಒಂದು ಸ್ಟ್ರೆಂತ್ ಇವರಲ್ಲಿರುತ್ತೆ. ಇದು ಇವರ ಕೆಪಾಸಿಟಿನೂ ಹೌದು. ಆದ್ರೆ ಕೋಪ ಬೇಗ ಬರುತ್ತಲ್ಲ, ಇದೇ ನಿಮ್ಮ ವೀಕ್ನೆಸ್ ಅಂತ ಹೇಳ್ಬೋದು. ಯಾಕಂದ್ರೆ ಬೇಗ ಕೋಪ ಆಗ್ಬಿಡುತ್ತೆ. ಎಲ್ರು ಹೇಳ್ತಾರೆ, ನೀನ್ ಎಷ್ಟು ಸಿಟ್ಟಿನಿಂದ ಇದೆಯಪ್ಪ, ನೀನ್ ಎಷ್ಟು ಕೋಪಗೊಳ್ತೀಯಮ್ಮ ಅಂತ ಹೇಳಿ ಎಲ್ಲರೂ ಹೇಳ್ತಾ ಇರ್ತಾರೆ. ಆದ್ರೆ ಒಳಗಡೆ ಭಾವುಕವಾದಂತ ನಿಮ್ಗೊಂದು ಮನಸ್ಸಿರುತ್ತೆ, ಮತ್ತೆ ಈ ಮಾನವಿತವಾದಿತನ ಇರುತ್ತೆ, ಕಷ್ಟದಲ್ಲಿದ್ದಂಥವ್ರಿಗೆ ಸಹಾಯ ಮಾಡುವಂತ ಗುಣ ಇರುತ್ತೆ. ನಿಮ್ಮ ಒಳ್ಳೆತನ ಅನೇಕ ಜನರಿಗೆ ಅರ್ಥ ಆಗದೇನೆ ಹೋಗಿರಬಹುದು. ಈ ತರದ ಎಕ್ಸ್ಪೀರಿಯನ್ಸ್ ಬಹಳ ಜನರಿಗೆ ಆಗಿದೆ. ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ನಿಮ್ಮ ಅನುಭವವನ್ನ ತಿಳಿಸಿ ಅನ್ನುವಂಥದ್ದು. ನೀವು ಒಳ್ಳೆ ಕ್ರೀಡಾಪಟುಗಳಾಗಿರ್ತಕ್ಕಂಥದ್ದು. ಆದ್ರೆ ನಿಮ್ ಬಗ್ಗೆ ಹೇಳ್ತಾ ಹೋದ್ರೆ ಬಹಳಷ್ಟಿದೆ ಬಿಡಿ, ಅದು ಸಾಮಾನ್ಯ ಮಾತಲ್ಲ. 1 ಅವರ್ 2 ಅವರ್ ಕೂಡ ಸಾಲಲ್ಲ. ಆದ್ರೆ ಇವತ್ತಿನ ಟಾಪಿಕ್ ಬೇರೆ ಇದೆ, ನಿಮ್ಮ ಉದ್ಯೋಗದ ಬಗ್ಗೆ ಮಾತಾಡಬೇಕಾಗಿದೆ ಇವತ್ತು. ಆ ವಿಷಯದ ಬಗ್ಗೆನೆ ನಾವಿಲ್ಲಿ ಮಾತಾಡೋಣ. ನೋಡಿ, ನಿಮ್ಮ ಉದ್ಯೋಗ ಮಘಾ ನಕ್ಷತ್ರದವರು ಯಾವ ಉದ್ಯೋಗದಲ್ಲಿ ನೋಡಿ, ಸರ್ಕಾರಿ ಅರೆ ಸರ್ಕಾರಿ ಕ್ಷೇತ್ರದಲ್ಲಿ ತುಂಬಾ ಚೆನ್ನಾಗಿ ಹೊಂದಾಣಿಕೆ ಇರುತ್ತೆ, ವಿದ್ಯೆ ತುಂಬಾ ಚೆನ್ನಾಗಿರುತ್ತೆ, ಬುದ್ಧಿಶಕ್ತಿ ತುಂಬಾ ಚೆನ್ನಾಗಿರುತ್ತೆ. ಆ ವಿದ್ಯೆ ಬುದ್ಧಿಶಕ್ತಿಯ ಪರಿಣಾಮವಾಗಿ ಎಂತಹ